ನಡೂರಾಗ ಕಡದರ ಕಡಲಿ ಕಸ ಹುಡುಗದ್ ಬಿಡುದಿಲ್ಲ, ಎಗ್ರೆಸ್ ಮಾರೋದು ಬಿಡುದಿಲ್ಲ, ಮಾರಿ ರೊಕ್ಕ ತಗೊಂಡ್ ಹಾಕಿ. ಏನ್ ಕಸ ಹೊಡಿತಾನ, ಏನ್ ರಾಡಿ ಆಪರಿ ಹಾಕತ್ ನೋಡಿ ಲೇಟ. ಹಾ, ಜೋಗ್ಪಾಲ್ಸಾಗ ಆಂಗುಲಿ ನಮೂನಿ ರಾಡಿ ನನ್ನ ಅಂಗಡಿ ಮುಂದೆ ಹಾಕತಿ. ಬರೇ ನೀರ್ ಹೊಡೆದ್ ಹೊಡೆದ್ ಸಾಕಾಗತ್ತ ನನಗ. ಬಾಜು ಬಸ್ಯಾನ್ ಅಂಗಡಿ ಆಗ್ಲಿಲ್ಲ ಅಂದ್ರೆ ನನ್ನ ಅಂಗಡಿ ವ್ಯಾಪಾರ ಆಗ್ಬೇಕು ಇವತ್ತ. ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಏನ್ ಸ್ಪೆಷಲ್ ಅದ ನೋಡ. ಬ್ಯಾಡಗಿ ಮೆಣಸಿನ್ಕಾಯಿ ತಿಂದ್ರ ಮುಕ್ಕುಳಿ ಉರ್ದು ಹೋಗ್ಬೇಕ ಅಂತ ಮೆಣಸಿನ್ಕಾಯಿ ತಂದೆ ಈ ಸಲ. ಬಿಸ್ಲೇರಿ ಬಾಟ್ಲೆ ತಂದ್ ಒಂದ್ ವಾರ ಆತ, ಒಂದ್ ಅದ್ರ ಬಾಳ ಅಂದ್ರ ಒಂದ್ ಸೇಲ್ ಆಗಿರ್ಬೇಕ. ಇವ್ರು ಬೋರ್ ನೀರ ತಂದ್ ಇಡು ಚಲೋ, ಆದ್ರೂ ಇಡ್ತೇನೆ. ಬೆಳಿಗ್ಗೆ ಎದ್ದು ಉದಿನ ಕಡ್ಡಿ ಹಚ್ಬೇಕ. ಶುಕ್ಲಾಂ ಬರದಂ ಓ ಟಿ ಪಿ ಐವರ್ಸ್ ಏಟ್ ಪಿ ಎಮ್ ಎಲ್ಲಾ ಗಿರಾಕಿ ನನ್ನ ಅಂಗಡಿಗೆ ಬರ್ಲಿಪ್ಪ. ನಮ್ಮ ಪಾಲಿನ ದೇವ್ರಿ ಇವ. ಆ ಬರ್ರಿ ಬರ್ರಿ, ಎಗ್ರೆಸ್ ತಗೋ ಬರ್ರಿ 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 ಬರ್ರಿ. ನೈಂಟಿ ಹೊಡೆಯವ್ರು ಬರ್ರಿ, ಓಟಿ ಕುಡಿಯೋರು ಬರ್ರಿ, ಐವರ್ಸ್ ಹೊಡೆಯವ್ರು ಬರ್ರಿ ಬರ್ರಿ. ಸೆಂಟ್ರಿಂಗ್ ಮಿಸ್ತ್ರಿ ಬರ್ರಿ, ಗೌಂಡಿ ಮಿಸ್ತ್ರಿ ಬರ್ರಿ, ಪೇಂಟರ್ ಬರ್ರಿ, ಎಲ್ಲಾರು ಬರ್ರಿ, ಎಲ್ಲಾರಿಗೂ ಐತ್ರಿ ಎಗ್ರೆಸ್, ಬರ್ರಿ ಬರ್ರಿ
ಓಯ್, ಹೋದ್ ಸಲ ನಾ ತಿನ್ಸೇನಿ, ಈ ಸಲ ನೀ ತಿನ್ನಿಸ್ಬೇಕ್ ನೋಡು ಎಗ್ ರೈಸ್.
ಏ ನಮ್ಮ ರೊಕ್ಕಿಲ್ಲಪ್ಪ, ನಿನ್ನ ತಿನ್ನಿಸುತ್ತ.
ಇಲ್ಲ, ಈಗ ತಿನ್ನಿಸ್ಬೇಕ್ ನೀ. ಈ ಸಲ ನೀನ ತಿನ್ನಿಸ್ಬೇಕ್, ತಿನ್ನಿಸ್ಬೇಕ್ ನೋಡಿ. ಏ, ಹೋದ್ ಸಲ ನಾನ ಚಿಕನ್ ತಿನ್ಸಿದ್ದೆ, ಈ ಸಲ ನೀ ತಿನ್ನಿಸ್.
ಏ ಹರ್ಷಿಕೆ, ತಲಾ ಬಿದ್ದಿದ್ದು ಹಾಕಿಲ್ಲಪ್ಪ ಚಿಕನ್.
ಹೌದ್ಲಿಪ್ಪ, ಪಾಪ ಅಣ್ಣ ತಳ ಬೀಳ್ಸಿದ, ವೇಸ್ಟ್ ಅದಕ್ ಮಾಡ್ಬೇಕ, ಅದಕ್ಕ ನಿಮ್ ಪ್ಲೇಟ್ ಒಳಗ ಹಾಕಿದ್ದೆಲಿಪ್ಪ.
ಏ ನಾವ್ ಎಗ್ರಸ್ ಸತ್ತ ತಿನ್ಸ ನೋಡಿ.
ಆತೋ ಬಾ.
ಬರ್ರಿ ಬರ್ರಿ.
ಅಣ್ಣ, ಎರಡ್ ಹಾಫ್ ರೈಸ್.
ಹಾಪ್ ಬೇಕ ಲೇ? ನೀವ್ ನೋಡ್ರೆ ಕ್ವಾರ್ಟರ್ ಎಗ್ರೆಸ್ ಹೋಗುದಿಲ್ಲ, ಮತ್ ಹಾಫ್ ರೈಸ್ ಕೇಳಾಕತ್ತೀರಲ್ಲ.
ಹಾಫ್ ಕೊಡು, ಹಾಫ್ ಸೊಳೆ ಮಗಣ.
ತಿಂಡಿಲೆ ಅದಾರ ಹುಡುಗರು ಇಬ್ರು. ಯಾಕ ಕ್ವಾರ್ಟರ್ ಏನ ಹಾಪ ಹಾಪ್ಲ
ಅಣ್ಣ, ಮೆಣಸಿನ್ಕಾಯಿ ಭಾರಿ ಅದಾವಲ್ಲ.
ನಿಮ್ಮಿಬ್ರು ಅವ.
ಹಾ, ತುರ್ಕೊ ಮುಕ್ಕಳ.
ಏ ಹಾಪ್ ಕೊಳೆ ಮಗನ, ನೀವೇನ್ರ ಎಗ್ರೆಸ್ ತಿನ್ನಾಕ ಬರ್ಲಿಲ್ಲ ಅಂದ್ರಿ ನಿಮ್ ಮುಕ್ಕಳೆ ಹಾಕಿ ಕಳಿಸ್ತಿದ್ ಕುನ. ನಿಮ್ಮೂ ಇಟ್ಟದಾವ, ಬೇಕಾರ್ ತಿನ್ರಿ, ಇಲ್ಲಿಕ್ಕಂದ್ರ ಮುಕ್ಕಳ್ಯಾಕ ಇಟ್ಕೊಂಡು ಹೋಗ್ರಿ. ಹ್ಮ್ ತಗೋ ಗಂಗಾಳ ನುಂಗಿ.
ಕಳೆ ಹೇಳಿ ಹಗರ್ಕ. ಏನ್ ಕಾರ್ ಆಗಿದ್ರು ಮಸ್ತ್ ಮಾಡ್ಯಾನಲ್ಲ.
ಮಸ್ತ್ ಮಾಡೋಣ.
ಆ ಸುಳೆ ಮಕ್ಳು ಯಾವ ಪ್ರೀತಿ ತಿನ್ನಾಕತ್ತಾರ ಮರ ಅವ್ರು. ಇನ್ನೊಂದಿಟ್ಟು ನನ್ ಮೈ ಮ್ಯಾಲ ತಗೊಂಡೆ ಅಂದ್ರ ಡಬ್ರಿನ ಖಾಲಿ ಮಾಡ್ತಾರ. ಆ ಬರ್ರಿ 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 ಅಣ್ಣಾರ ಅಕ್ಕಾರ ಕಾಕಾರ ಬರ್ರಿ ಬರ್ರಿ.
ಬಾ.
ಏನ್ ಗಿರಾಕಿನ
ಅಣ್ಣ ತತ್ತಿ ಐತಿ?
ಸತ್ಯ ಐತನ, ಆದ್ರ ನಂದಿಲ್ಲ ಕೊಳಿದೈತಿ.
ಅಣ್ಣ ಕೋಳಿದ್ ಬೇಡ, ಹುಂಜಿದ್ ಬೇಕು ನನಗೆ.
ಹುಂಜುದು ಲೇ, ಹುಂಜುದು ತೊಡಬೀಜ್ ಇರ್ತಾವ. ಆ ಕೋಳಿವ ತತ್ತಿ ಹಾಕ್ತಾವ, ಹುಂಜ ತೊಡಬೀಜ್ ಇರ್ತಾವ, ಅವನು ಹಾಕ್ಲೆ ನಿನಗ?
ಅಣ್ಣ ಏನು ಬೇಡ, ಒಂದ್ ಗೋಡೆ ಕೊಡು.
ತರ್ಲೆ ನೆಕ್ಸ್ಟ್ ನನ್ನ ಅಂಗಡಿ ಬರ್ರಿ, ನೆಟಗ ಬರ್ರಿ ಹಂಗ ದಾರಿಗೆ. ಮತ್ ನನ್ನೂ ಬೇಕು ನಾ ತಡಬೀಜ.
ಇದ್ರ ಕೊಟ್ಟು ಬಿಡ ತಡ್ಬೀಜ.
ಎಟ್ರ ಬರ್ಗೆಟ್ರಿಲ್ಲ ಹಾಫ್ ಪ್ರಮುಖರಿ.
ಏ ಅಣ್ಣ, ಎಲ್ಲಿದ್ದು ಎಷ್ಟು ದಿವ್ಸ ನೀನ?
ನಾಣ ನನ್ನ ಊರ ವೇಸ್ಟ್ ಇಂಡೀಸ್.
ಅದಕ್ಕೆ ಹೆಂಗದೀನಿ ಕರ್ರಗ.
ಹೇಳು ಮಟ್ಟ ಕೇಳರೆ ಕೇಳು ನನ್ನಂದ ಆ ಪರಿಸ್ಥಿತಿ ಕೇಳ. ನನ್ನ ಅಲ್ಲಿಂದ ಯಾಕೆ ಇಲ್ಲಿ ಬಂದೇನ್ ಹೇಳ? ದುಡಿಯಾಕ. ಅಲ್ಲಿ ಒಂದು ತಿಂಗಳ ಕೆಲಸ ಮಾಡಿದ್ರ ತಿಂಗಳ ಎರಡ್ ಸಾವಿರ ರೂಪಾಯಿ ಪಗಾರ ಕೊಡ್ತಾರ. ಆ ಇಲ್ಲಿ ನಾ ಎರಡ್ ದಿನದಾಗ ತೆಗಿತೇನೆ ಗೊತ್ತ?
ಹೌದಣ್ಣ, ಅಷ್ಟ್ ಲಾಭ ಐತಿ ಹಂಗಾರ. ನಾನಂತ ನಾನು ಇಲ್ಲೇ ಬಾಜು ಅಂಗಡಿ ತೆಗಿತೀನಿ ತೋ.
ಅಂಗಡಿ ತೆಗಿತಿ? ತೆಗಿರ್ಲೆ ನಿಮ್ ಅವ್ರ ನಾಳೆ ಅಂಗಡಿ ತೆಗಿರಲ್ಲ. ನಾಳೆ ನಿಮ್ ಅಂಗಡಿ ಮುಂದೆ ನಿಂಬೆನ್ ಬೀಳಿಲ್ಲ ಅಂದ್ರೆ ಕೇಳ್ಬೇಕಾರ. ಮುಕ್ಕುಳಿ ಮುಚ್ಕೊಂಡು ಬಾಳ್ಯಾಗ ತಿಂದು ಹೋಗ್ರಿ. ಹುಡುಗರು ಸಣ್ಣ ಹುಡುಗರು ಅದಾರ ಅಂತೇಳಿ ನಾ ನಸ್ಕಿಟಿ ಮಾಡಾಕತ್ರ ನಾಳೆ ಅಂಗಡಿ ತೆಗಿತಾರಂತ ಬಾಡ್ಯಾನ ಮಕ್ಳ. ಗೊತ್ತೇನ್ರಲ್ಲೇ?
ಯಾ ನಮರಿ ಕಾಲ ಹಾಕ್ಯಾನ ಲೇಪ ಅವ.
ಅದಕ್ಕ ಅನ್ಬಾರದು ಬಾಜು ಅಂಗಡಿ ತೆಗಿತೀನಿ ಅಂತಂದ.
ತೋ ತಿನ್ ಸುಮ್ ತಿನ್ನಿನ್.
ಅವ ಯಾವ ಮನಿ ಕಾರ್ಯಾಕೆ ದೇವ.
ಒಲ್ಲೇಪನ ತಿನ್ನಾಕ ಹೊಕ್ಕೇನ್ಲೇಪ ಮೊದಲು ಬಿಡ್ಲಿ ಅಂತ ಅದ್ದ.
ಏ ನಾನು ಬರ್ತೀನಿ ಇಲ್ಲಿ.
ಏ ರೊಕ್ಕ ಕೊಡ್ರಿ ಲೇ, ರೊಕ್ಕ ಕೊಡ್ಲಿ. ತತ್ತಿ ನನಗೆ ಹೆಂಗ ಕೊಡುದಿಲ್ಲ ಅವ. ನಾ ಹಂಗ ಮಜಾಕ್ ಅಂದೆ ನಿಮಗ. ನಾ ಮಸ್ಕಿರಿ ಮಾಡ್ಕೊಂತ ಅಂದ್ರ ಅವ್ರು ಸೀರಿಯಸ್ ತಿಳ್ಕೊಂಡ್ರ ಹಂಗ ರೊಕ್ಕ ಕೊಳ್ಳಂಗ ಹೋದ್ರ ನೋಡ. ಆ ಬರ್ರಿ ಬರ್ರಿ ಬರ್ರಿ.
ಬರ್ಲಿ ನನ್ ಬರ್ತಡೇ ಐತಿ.
ಬರ್ರಿ.
ಏನ್ ಬೇಕ್ ಎಲ್ಲಾರು ತಗೋರಿ.
ಅಣ್ಣ, ನಂಗೆ ಫುಲ್ ರೈಸ್ ಬೇಕಣ್ಣ.
ಯಾರಿಗೆ ಫುಲ್ ಇಲ್ಲ, ಕ್ವಾರ್ಟರ್ ತಿನ್ರಿ ಮನಿಗ್ ಹೋಗ್ರಿ. ಅಣ್ಣ, ಅವ್ರಿಗೆ ಎಲ್ಲಾರಿಗೂ ಒಂದೊಂದ್ ಕ್ವಾರ್ಟರ್ ರೈಸ್ ಕೊಡ.
ಕ್ವಾಟ್ರ್ ಅಣ್ಣ, ಕ್ವಾಟ್ರ್ ಒಳಗ ಕ್ವಾಟ್ರ್ ಕೊಡದಂತ ತಗೋ. ಎಷ್ಟ್ ಕೊಳ್ಳಣ್ಣ?
ಅವ್ರ ಎಷ್ಟ್ ಮಂದಿ ಅದಾರ ನೋಡಿ, ಎಲ್ಲಾರಿಗೂ ಒಂದೊಂದ್ ಕ್ವಾರ್ಟರ್ ಕೊಡ.
ಅಂತದೇನಾಗೈತೆ ಅಣ್ಣ? ನಿಂದೇನ್ ಡೆತ್ ಡೇ ಐತ್ನ?
ಏ ಅಡ್ಸಿಕೆ ಡೆತ್ ಡೇ ಅಲ್ಲ ಅದ, ಬರ್ಡೇ ನಂದೆ.
ಬರ್ಡೇ? ನಿನ್ ಬರ್ಡೇ ಇದ್ರ ನಾ ಏನ್ ಮಾಡ್ಲಿ? ನನ್ ಎಗ್ರೆಸ್ ಹೋದ್ರ ಸಾಕ. ಎಷ್ಟ್ ಕೊಳ್ಳಣ್ಣ? ಒಂದ್ ಎರಡ್ ಮೂರ್ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಫುಲ್ ಖಾಲಿನ ಆಕತ್ ನನ್ನ ಎಗ್ರೆಸ್.
ಎಲ್ಲಾರಿಗೂ ಜಾಗ ಆತಿಲ್ಲ ಅಣ್ಣ, ರೈಸ್ ಕೊಡ.
ರೈಸ್ ಕೊಳ್ಳೆ.
ಕೊಡಣ.
ಒಂದ್ ಎರಡ್ ಮೂರ್ ಅಣ್ಣ. ಹಾ ಯಾಕ್ ತಗೋ ತಗೋ, ನೀ ಏನ್ ಮಕ್ಕ ನೋಡ್ತೀರಿ?
ಅಣ್ಣ, ಸ್ವಲ್ಪ ಅಂಗಡಿಗೆ ಹೋಗಿ ಮೌಂಟೇನ್ ಡ್ಯೂ ಬಾಟ್ಲಿ ತಗೊಂಡ್ ಬರ್ತೇನೆ, ನಿಂಗೂ ಬೇಕಣ್ಣ?
ನನಗೂ ಅಣ್ಣ ಅಣ್ಣ ಒಂದ್ ಇಪ್ಪತ್ತು ರೂಪಾಯಿ ತಗೊಂಬಂದ್ ಬಿಡಲ್ಲ.
ಅಣ್ಣ, ನಿಂಗೂ ಬೇಕ? ತಗೊಂಡ್ ಬರ್ತೇನಿ. ಇವ್ರ ಇವ್ರಿಗೆ ಕೊಟ್ಟಿದ್ ಲೆಕ್ಕ ಮಾಡಿಡ ಹೊಳೆ ಬಂದ್ ಕೊಡ್ತೇನೆ ರೊಕ್ಕ.
ಹಾ ಹ್ಮ್ ಕೈಸಾ ಬಾ ಭಾಡ್ಯಾನಕ ರೈಸ್. ಆ ಬಾರಿ ಐತ್ ಬಿಡಪ್ಪ ಪಾರ್ಟಿ. ಇಂಥ ಮಾಲಕ್ ನೆಲ್ ಹಿಡ್ದಿರಿ.
ನಿನಗೆ ಎದಕ್ ಬೇಕಲೇ ಬಾಡ್ಯಾನ ಮಗನ? ಕೊಡೋದ್ ಏನೈತಿ ಅದ್ ಕೊಟ್ಟ ಸುಮ್ ಕುಂಡ್ರ. ಅಡ್ಸಿಕೆ ಕೊಡೋದ ಕ್ವಾಟ್ರ್ ಒಳಗ್ ಕ್ವಾಟ್ರ್ ರೈಸ್ ಕೊಟ್ಟಿ, ಒಂದ್ ಕಳಿಗ್ನು ಹತ್ತಾತಿಲ್ಲ ಅದ.
ಇನ್ನೊಂದ್ಸಲ ಕೇಳ, ಬಾಳ್ ಕೊಡ್ತೇನೆ. ಏ ಏ ನಿಮ್ ರೊಕ್ಕ ಕೊಟ್ಟಿಲ್ಲ ಅವ್ ಮಾರಕ್ಕೆ.
ಏ ಅದ ಸಂಬಂಧ ಇಲ್ಲ ಹೋಗೋಣ.
ಆ ಏ ನಿಮ್ ಅವ್ರು ಎರಡ್ ಕಿಲೋ ಅಕ್ಕಿ ತಿಂದ್ರಲೇ?
ಏ ಅದ ಸಂಬಂಧ ಇಲ್ಲ.
ಲೇ ನಿಂದ್ರಲೇ, ಹಾಕ್ಕೊಳ ಮಕ್ರಿಯ.